ಕಜ್ಜಿಹುಂಡಿ ರೋಡು, ಮಾಲಂಗಿಗೆ ಹೋಗೋ ಮೇನ್ ರೋಡು, ಕಜ್ಜಿಹುಂಡಿ ಟು ಮಾಲಂಗಿ ರೋಡು, ಮಧ್ಯ ರೋಡು. ಬಲಗಡೆ ಮುಕ್ಕಾಲು ಎಕರೆ, ಎಡಗಡೆ ಮುಕ್ಕಾಲು ಎಕರೆ. ತೆಂಗಿನ ಸೊಸಿಯಿಂದ ಈ ಕಡೆ ನಾಲ್ಕು ಬೋರು, ಹದಿನೈದು ಹದಿನೈದುವರೆ ಎಕರೆ, ಒಂದೂವರೆ ಎಕರೆಯಲ್ಲಿ ಒಂದು ಬೋರು. ಒಂದು ವಾಸದ ಮನೆ. ಇದು ಒಂದು ಮರಿ ಅಥವಾ ಕೋಳಿ ಅಥವಾ ಹಸು ಸಾಕಾಣಿಕೆ ಫಾರ್ಮ್. ಕೋಳಿ, ಹಸು, ಮರಿ ಸಾಕಾಣಿಕೆ ಫಾರ್ಮ್. ಸುತ್ತು ಸಿಲ್ವರ, ತೆಂಗು, ಹಲಸು, ಸೀಬೆ, red soil, general property, ಹದಿನೈದುವರೆ ಎಕರೆ, red soil, pure red soil.
ಕುರುಬ ಲಿಂಗಾಯತರದೇ. ಹೇಳಿ ಬಸವರಾಜು, ಹೇಳಿ. ಹಾ.
ಒಂದು ವಾಸದ ಮನೆ, ಡಬಲ್ ಟಾಯ್ಲೆಟು, ವೆಸ್ಟರ್ನ್ ಟಾಯ್ಲೆಟ್ ಎರಡುವೆ ಡಬಲು. ಒಳಗೆ ಡೂಪ್ಲೆ ಡೂಪ್ಲೆಕ್ಸ್ ಥರ ಕಮ್ಮಡದ ಮೆಟ್ಲು ಮಾಡಿ ರೆಡಿ ಮಾಡಿರೋದು. ಒಂದು ಡೂಪ್ಲೆಕ್ಸ್ ಥರ ಇದು. ಇದು ಸಿಂಗಲ್ಲು ರೆಸ್ಟ್ ರೂಮ್.
ಇದು ಮ್ಯಾಲ ಯಾಕೆ?
ಕಬ್ಬಿಣ ಮೆಟ್ಲು.
ಇಷ್ಟೇ ಇಷ್ಟೇ ಓಪನ್. ಮನೆಯೊಳಗಿಂದ ತೆಗ್ದಿರೋದು ಇದು. ಮುಂದೆ ಕಬ್ಬು ಕಾಣುತ್ತೆ ನೋಡಿ, ಆ ಕಬ್ಬು, ಆ ಸಿಲ್ವರ ಎಲ್ಲ ಇವರಿಗೆ ಸೇರಿದ್ದು. ತಾರ್ ರೋಡು, ಬೈಕ್ ಹೋಯ್ತದೆ, ಅದೇ ಮೇನ್ ರೋಡು. ನಾಲ್ಕರಿಂದ ಐದು ಬೋರು, ಎರಡೂವರೆಯಿಂದ ಮೂರು ಇಂಚು ನೀರು. Tar road point, hand wash, double position ಮನೆ, ಎರಡು ಹ್ಯಾಂಡ್ ವಾಶು, ಎರಡು Bombay basin, West End, double position ಮನೆ. ರೋಡಿಂದ ರೈಟ್ ಸೈಡ್ಗೆ ಮುಕ್ಕಾಲು ಎಕರೆ, ಹದಿನೈದುವರೆ ಎಕರೆಯಲ್ಲಿ ಮುಕ್ಕಾಲು ಎಕರೆ ರೋ ತಾರ್ ರೋಡಿಂದ ರೈಟ್ ಸೈಡ್ಗೆ ಇರೋದು, ಬಾಕಿ ಎಲ್ಲ ಎಡಗಡೆ ಸೈಡ್ಗೆ ಮೇನ್ ರೋಡು.